ನಮಸ್ಕಾರ ಎಲ್ರಿಗೂ, ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಕ್ ಬಂದಿದ್ದೀನಿ, ಬೇರೆ ಏನಿಲ್ಲ. ಜಸ್ಟ್ ನಾನು ವಿ ಅಪ್ಡೇಟ್ಸ್ ಅಂತ ಒಂದು ಹೊಸ ಚಾನಲ್ನ ಓಪನ್ ಮಾಡಿದ್ದೀನಿ. ವಿ ಅಪ್ಡೇಟ್ಸ್ ಇದ ಈಗಾಗಲೇ ನಾನು ಒಂದು ಎರಡು ವಿಡಿಯೋದಲ್ಲಿ ಇದನ್ನ ಹೇಳಿದ್ದೀನಿ. ಸೊ ಇದನ್ನ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ಇವತ್ತು ಹೇಳಕ್ ಬಂದಿದ್ದೀನಿ. ವಿ ಅಪ್ಡೇಟ್ಸ್ ಅಂತ ಹೊಸ ಚಾನಲ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ನಿಮ್ಗೆ ಎಲ್ರಿಗೂ ಉಪಯೋಗ ಆಗುವಂತಹ ಇನ್ಫಾರ್ಮೇಶನ್ ಸಿಗುತ್ತೆ, ಎಲ್ಲಾ ತರದ ಇನ್ಫಾರ್ಮೇಶನ್ ಸಿಗುತ್ತೆ. ಈಗಷ್ಟೇ ಶುರು ಮಾಡಿದ್ದೀನಿ, ಎಲ್ಲ ತರದ್ದು ಸಿಗುತ್ತೆ ನಿಮ್ಗೆ. ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಸಿಗುತ್ತೆ. ಇವಾಗ ಸದ್ಯಕ್ಕೆ ನಾನು ಅಪ್ಲೋಡ್ ಮಾಡ್ತಾ ಇರೋದು ಗೌರ್ಮೆಂಟ್ ಸ್ಕೀಮ್ಸ್ ಅಷ್ಟೇ. ಸೊ ಅದ್ರದ್ದು ಸಿಗುತ್ತೆ. ಸೊ ಅದಾದ್ಮೇಲೆ ನನಗೆ ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ಹೆಣ್ಮಕ್ಳು ಮನೆಯಲ್ಲೇ ಕೂತ್ಕೊಂಡು ಮಾಡುವಂತಹ ಕೆಲಸ, ಸೊ ಇದ್ರ ಬಗ್ಗೆ ಹೇಳ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಖಂಡಿತ ನಾನು ಅದ್ರ ಬಗ್ಗೆನೂ ಹಾಕ್ತೀನಿ. ಸುಮಾರು ವಿಷಯ, ಸುಮಾರು ಜನರ ಟಾಪಿಕ್, ಸೊ ಎಲ್ರಿಗೂ ಇದು ಯೂಸ್ ಆಗ್ಬೇಕು. ಸೊ ಆ ರೀತಿ ಇನ್ಫಾರ್ಮೇಶನ್ ನ ನಾನು ವಿ ಅಪ್ಡೇಟಸ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಯಾರೆಲ್ಲ V Fashion ಚಾನಲ್ಗೆ ಸಪೋರ್ಟ್ ಮಾಡಿದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರತಿದಿನ ನಾನು ಹಾಕೋ ವಿಡಿಯೋ ಕಾಯ್ತಾ ಇರ್ತೀರಾ. ಕೆಲವರಂತೂ ಒಂದ್ ಎರಡು ದಿವಸ ನಾನು ವಿಡಿಯೋ ಹಾಕಿಲ್ಲ ಅಂದ್ರೆ ಮೇಡಮ್ ಡೈಲಿ ವಿಡಿಯೋ ಹಾಕಿ ಅಂತ ಕಮೆಂಟ್ ಮಾಡ್ತೀರಾ. ಖುಷಿ ಆಗುತ್ತೆ ನೋಡಿದ್ರೆ. ಡೈಲಿ ಖಂಡಿತ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಕೆಲವೊಂದ್ಸರಿ ನಾನು ಬ್ಯುಸಿ ಇದ್ದಾಗ ಮಾಡೋಕ್ಕಾಗಲ್ಲ, ಸೊ ಅಷ್ಟೇ ಕಾರಣ. ಅದರ್ವೈಸ್ ನಾನು ಯೂಟ್ಯೂಬ್ಗೆ ಕಂಪಲ್ಸರಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಯಾರು ತಪ್ಪು ತಿಳ್ಕೊಂಬೇಡಿ, ಅಪ್ಲೋಡ್ ಮಾಡಿಲ್ದಿರೋ ದಿವಸ ನಾನು ಬ್ಯುಸಿ ಇರ್ತೀನಿ ಅಂತ ಅಷ್ಟೇ, ಅಥವಾ ಹೆಲ್ತ್ ಇಶ್ಯೂಸ್ ಇರುತ್ತೆ ಅಂತ ಅಷ್ಟೇ. ಅದರ್ವೈಸ್ ನಾನು ಚೆನ್ನಾಗಿದ್ರೆ ಖಂಡಿತ ಒಂದು ಸ್ಮಾಲ್ ವಿಡಿಯೋನಾದ್ರೂ ಖಂಡಿತ ನಾನು ಮಾಡಿ ಹಾಕ್ತೀನಿ. ಯಾಕಂದ್ರೆ ನಾನು ಒಂದ್ ದಿವಸ ವಿಡಿಯೋ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂದ್ರೆ ನನಗೆ ಬೇಜಾರಾಗ್ತಾ ಇರುತ್ತೆ, ಇವು ಇವತ್ತು ಹಾಕಿಲ್ವಲ್ಲ, ಇವತ್ತು ಹಾಕಿಲ್ವಲ್ಲ. ಕೆಲವೊಂದ್ಸರಿ ನೆಟ್ವರ್ಕ್ ಇಶ್ಯೂಸ್ ಇರುತ್ತೆ, ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ ಸುಮಾರು ಪ್ರಾಬ್ಲಮ್ಸ್ ಇರುತ್ತೆ. ಕೆಲವೊಂದ್ಸರಿ ವಿಡಿಯೋ ಎಡಿಟಿಂಗ್ ಮಾಡಿರಲ್ಲ, ಅಥವಾ ನೀಟಾಗಿ, ಅಥವಾ ಕೆಲವೊಂದು ವಿಡಿಯೋ ಮಾಡಿರ್ತೀನಿ ನೀಟಾಗಿ ಕವರ್ ಆಗಿರಲ್ಲ. ತುಂಬಾ ಕಷ್ಟಪಟ್ಟು ಮಾಡಿರ್ತೀನಿ ವಿಡಿಯೋ, ಅದ್ ನೀಟಾಗಿ ಕ್ಯಾಮ್ರಾದಲ್ಲಿ ಕವರ್ ಆಗಿರಲ್ಲ. ನಾವಾಗ ಏನ್ ಮಾಡ್ತೀನಿ, ವಿಡಿಯೋ ಡಿಲೀಟ್ ಮಾಡ್ಬಿಡ್ತೀನಿ. ನೀಟಾಗಿ ಕಾಣಿಸಿಲ್ಲ ಅಂದ್ಮೇಲೆ ಅದನ್ನ ಹಾಕಿ ಪ್ರಯೋಜನ ಇಲ್ಲ ಅನ್ನೋ ಕಾರಣಕ್ಕೆ ವಿಡಿಯೋ ಡಿಲೀಟ್ ಮಾಡ್ತೀನಿ. ಸೊ ನಾನು ಇವತ್ತು ಏನಪ್ಪ ಹೇಳ್ತಾ ಇರೋದು ಅಂದ್ರೆ, ಯಾರ್ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ನಿಮ್ಗೊಂದಷ್ಟು ಇನ್ಫಾರ್ಮೇಶನ್ ವಿ ಅಪ್ಡೇಟ್ಸಸ್ ಚಾನಲ್ ಅಲ್ಲಿ ಸಿಕ್ಕತ್ತೆ. ನೀವ್ ಏನೇನೆಲ್ಲ ಮಾಡ್ತಾ ಇದ್ದೀರಾ, ಸಪೋಸ್ ಇವಾಗ ನೀವ್ ಯಾವ್ದಾದ್ರು ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ಅಥವಾ ಒಂದ್ ಯಾವ್ದಾದ್ರು ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಅಥವಾ ಯಾವ್ದಾದ್ರು ಒಂದು ನೀವು ಮನೆಯಲ್ಲಿ ಮಕ್ಕಳು ಮನೆ ಎಲ್ಲ ನೋಡ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ಅಥವಾ ನೀವು ಒಂದ್ ದೊಡ್ಡದಾಗಿ ಕಂಪ್ನಿನೇ, ದೊಡ್ಡದಾಗಿ ಅಂದ್ರೆ ಮೀಡಿಯಂ ಆಗಿ ಜೀವನ ನಡೆಯಕ್ಕೆ ಏನಾದ್ರೂ ಕಂಪ್ನಿ ಮಾಡಿರ್ತೀರಾ, ಅದರಿಂದ ನಾಲ್ಕು ಜನಕ್ಕೆ ಕೆಲಸ ಕೊಟ್ಟಿರ್ತೀರಾ. ಸೊ ಈ ತರ ಎಲ್ಲ ಆದ್ರೆ ಖಂಡಿತ ನಾನು ಅದನ್ನ ಪ್ರಮೋಟ್ ಮಾಡ್ತೀನಿ. ಯೂಟ್ಯೂಬ್ ಚಾನಲ್ ಅಲ್ಲಿ ಹೇಳೋದ್ರಿಂದ ನಿಮ್ಗೊಂದಷ್ಟು ಹೆಲ್ಪ್ ಆಗುತ್ತೆ ಅಂದ್ರೆ ಖಂಡಿತ ನಾನು ಅದನ್ನ ಪ್ರಮೋಟ್ ಕೂಡ ಮಾಡ್ತೀನಿ. ನಿಮ್ ನಂಬರ್ ಕೊಟ್ರೆ ನಾ ನಂಬರ್ ಹಾಕ್ಬಿಟ್ಟು, ಸೊ ಇಂಥವ್ರ ಹತ್ರ ಈ ರೀತಿ ಸಿಗುತ್ತೆ. ಇವಾಗ ನೀವ್ ಏನಾದ್ರೂ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಒಂದು ಒಳ್ಳೆ ಕ್ವಾಲಿಟಿ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಖಂಡಿತ ನಿಮ್ಮ ಏನಿದೆ ನಿಮ್ಮ ಫೋಟೋಸ್, ವಿಡಿಯೋಸ್, ಸೊ ಅದನ್ನೆಲ್ಲ ನಾನು ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ನೀವು ಅದಕ್ಕೆ ನೀವು ವಾಟ್ಸಪ್ ಮಾಡಿದ್ರೆ ಖಂಡಿತ ನಾನು ಅದನ್ನೆಲ್ಲ ಪ್ಲೇ ಮಾಡಿ ನಿಮ್ಮ ಏರಿಯಾ, ಅಡ್ರೆಸ್, ನಿಮ್ಮ ನೇಮ್ ಎಲ್ಲ ಕಳ್ಸಿದ್ರೆ ಮೆಸೇಜ್ ಹಾಕಿ, ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್ಗೆ ಮೆಸೇಜ್ ಹಾಕಿ, ನಾನೇ ನಿಮಗೆ ಕಾಲ್ ಮಾಡಿ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಎಲ್ಲ ತಗೊಂಡು ನಾನು ಅದನ್ನ ಪ್ರಮೋಟ್ ಕೂಡ ಮಾಡ್ತೀನಿ. ಸೊ ಯಾರ್ಯಾರೆಲ್ಲ ಏನೇನ್ ಮಾಡ್ತಾ ಇದ್ದೀರಾ ಅದನ್ನ ಹೇಳ್ಕೊಳ್ಬೋದು. ಖಂಡಿತ ನಾನು ನಿಮ್ಗೆ ಏನ್ ಕೆಲಸ ಇದೆ ಅದನ್ನ ಅನೌನ್ಸ್ ಮಾಡಿ ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರಮೋಟ್ ಕೂಡ ಮಾಡ್ತೀನಿ. ಅದರಿಂದ ನಿಮ್ಗೆ ನಾಲ್ಕು ಜನ ಕಸ್ಟಮರ್ಸ್ ಜಾಸ್ತಿ ಆಗ್ತಾರೆ ಅಂದ್ರೆ ಖಂಡಿತ ಅದನ್ನ ನಾನು ಮಾಡ್ಕೊಡ್ತೀನಿ.
ಸೊ ಹಾಗೆ ಯಾರ್ಯಾರೆಲ್ಲ ಮನೇಲಿ ಕೂತು ಕೆಲಸ ಮಾಡ್ತಾ ಇದ್ದೀರಾ, ಸೊ ಅದ್ರ ಬಗ್ಗೆ ನೀವು ವಾಟ್ಸಪ್ ಅಲ್ಲಿ ಏನಿದೆ ನಂಬರ್ ಅದ್ರಲ್ಲಿ ಶೇರ್ ಮಾಡ್ಬೋದು. ಖಂಡಿತ ಅದ್ ನಾಲ್ಕು ಜನಕ್ಕೆ ಯೂಸ್ ಆಗುತ್ತೆ ಅಂದ್ರೆ ನಾವ್ ಅದನ್ನ ಮಾಡೋಣ ಅಲ್ವಾ. ಪ್ರಮೋಟ್ ಏನ್ ಮಾಡ್ತೀನಿ ಅದನ್ನೆಲ್ಲ ನಾನು ಈ ಚಾನಲ್ ಅಲ್ಲೇ ಮಾಡ್ತೀನಿ, V Fashion ಚಾನಲ್ ಅಲ್ಲೇ ಪ್ರಮೋಷನ್ ಎಲ್ಲ V Fashion ಚಾನಲ್ ಅಲ್ಲೇ ಮಾಡ್ತೀನಿ. ಕೆಲ್ಸದ ಬಗ್ಗೆ ಎಲ್ಲ ಏನ್ ಮಾಹಿತಿ ಬೇಕು, ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಎಲ್ಲ ಏನ್ ಮಾಹಿತಿ ಬೇಕು, ಸೊ ಅದು ನನ್ನ ವಿ ಅಪ್ಡೇಟ್ಸ್ ಚಾನಲ್ ಅಲ್ಲಿ ಅನೌನ್ಸ್ ಮಾಡ್ತೀನಿ, ಓಕೆನಾ. ಇವಾಗ ಪ್ರಮೋಟ್ ಬೇಕು ನಿಮ್ಮ ಕೆಲಸದ ಬಗ್ಗೆ, ನೀವೇನ್ ಮಾಡ್ತಾ ಇರೋ ಅದ್ರ ಬಗ್ಗೆ ಪ್ರಮೋಟ್ ಬೇಕಂತಂದ್ರೆ ಖಂಡಿತ ನೀವು ಸ್ಕ್ರೀನ್ ಮೇಲೆ ಹಾಕಿ, ನಾ ಅದನ್ನ ನೋಡ್ಬಿಟ್ಟು ಯಾವ ಚಾನಲ್ ಅಲ್ಲಿ ಅದನ್ನ ಅನೌನ್ಸ್ ಮಾಡ್ಬೇಕು, ಸೊ ಅದನ್ನ ಖಂಡಿತ ಮಾಡ್ಕೊಡ್ತೀನಿ. ಹಾಗೆ ನೀವು ಮಾಡ್ತಾ ಇರುವಂತ ಕೆಲಸ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ, ಅದನ್ನ ಅವರು ಸ್ಟಾರ್ಟ್ ಮಾಡ್ಬೋದು ಅಂತ ಅಂದ್ರೆ ಖಂಡಿತ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ. ವಾಟ್ಸಪ್ ನಂಬರ್ ಹಾಕಿದ್ದೀನಿ ನೋಡಿ, ಮೆಸೇಜ್ ಹಾಕಿ, ನಾನೇ ನಿಮ್ಗೆ ಕಾಲ್ ಮಾಡಿ ಇನ್ಫಾರ್ಮೇಶನ್ ತಗೊಳ್ತೀನಿ. ದಯವಿಟ್ಟು ಇನ್ಫಾರ್ಮೇಶನ್ ಕೊಡಿ, ನಾಲ್ಕು ಜನಕ್ಕೆ ಯೂಸ್ ಆಗುತ್ತೆ ಅಂದ್ರೆ ಖಂಡಿತ ಅದನ್ನ ನಾವು ನಾಲ್ಕು ಜನಕ್ಕೆ ಹೇಳೋಣ ಅಲ್ವಾ. ಸೊ ನಮ್ ಕ ಏನಪ್ಪಾ ಅಂದ್ರೆ ನಾವೇನ್ ನಿಮ್ಗ ನೀವೇನ್ ಹೇಳೋದ್ರಿಂದ ನಿಮ್ಗೆ ದುಡ್ಡು ಕಾಸು ಖಂಡಿತ ಖರ್ಚಾಗಲ್ಲ. ನೀವೇನ್ ಕೆಲಸ ಮಾಡ್ತಿದ್ದೀರಾ ನೀವ್ ಹೇಳ್ಕೋಬಹುದು, ಮೇಡಮ್ ನಾನು ಈ ತರ ಕೆಲಸ ಮಾಡ್ತಾ ಇದ್ದೀನಿ, ಏನ್ ಒಂದ್ ಸಾವಿರ ದುಡಿತಿದ್ದೀರಾ ಒಂದು ತಿಂಗಳಿಗೆ, ನಾನು ಹೇಳ್ತಾ ಇರೋದು ಎರಡ್ ಸಾವಿರ ದುಡಿತಿದ್ದೀರಾ, ಹತ್ ಸಾವಿರ ದುಡಿತಿದ್ದೀರಾ, ಒಂದ್ ಲಕ್ಷ ದುಡಿತಿದ್ದೀರಾ, ಸೊ ಅದನ್ನ ಹೇಳಿ. ನಾನು ನಿಮ್ಗೆ ಕಾಲ್ ಮಾಡ್ತೀನಿ, ಮೆಸೇಜ್ ಹಾಕಿ, ನಾನು ನಿಮ್ಗೆ ಕಾಲ್ ಮಾಡಿ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಗೊಳ್ತೀನಿ. ಬಟ್ ಹೇಳಿ ನಾಲ್ಕು ಜನಕ್ಕೆ ಅದು ಯೂಸ್ ಆಗ್ಲಿ, ಅಷ್ಟೇ ನನ್ನ ಉದ್ದೇಶ. ನಾಲ್ಕು ಜನಕ್ಕೆ ಯೂಸ್ ಆಗುತ್ತೆ ಅಂದ್ರೆ ಖಂಡಿತ ಅದನ್ನ ನಾವು ಬಳಸ್ಕೊಳ್ಳೋಣ. ದುಡ್ಡು ಕಾಸು ಏನು ಖರ್ಚಾಗಲ್ಲ ಇದರಿಂದ. ನಾಲ್ಕು ಜನದ ಒಳ್ಳೇದಾಗುತ್ತೆ ಅಂದ್ರೆ ನಾವು ಬರೀ ಆಡೋ ಮಾತಿಂದ ಖಂಡಿತ ಅದನ್ನ ಮಾಡೋಣ, ಕಳ್ಕೊಳ್ಳೋದೇನಿಲ್ಲ ಅಲ್ವಾ. ಸೊ ಇದು ಆದಷ್ಟು ನನ್ನ ವಿ ಅಪ್ಡೇಟ್ಸ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸುಮಾರು ಜನ ಶೇರ್ ಮಾಡ್ತಾ ಇದ್ದೀರಾ, ನನ್ಗೆ ಗೊತ್ತಾಗುತ್ತೆ. ಆ ಕೆಲವರು ಒಬ್ರು ಹೆಸರುಗಳಿದೆ, ಅದು ಹಾಗೆ ಮೈಂಡಲ್ಲಿ ಉಳ್ ಉಳ್ಕೊಂಡಿದೆ, ಅವರು ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಖಂಡಿತ ನಾನು ನಿಮ್ಗೆ ಆಭಾರಿಯಾಗಿದ್ದೀನಿ. Thank you, thank you so much. V Fashion ಹೇಗೆ ಸಪೋರ್ಟ್ ಮಾಡಿದ್ರೆ ವಿ ಅಪ್ಡೇಟ್ಸ್ ಚಾನಲ್ಗೂ ಹಾಗೆ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ. ಇದರಲ್ಲಿ
ಚಾನಲ್ ಲಿಂಕ್ನ ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ. ಹೊಸ ಚಾನಲ್ ಅಲ್ವಾ, ಸರ್ಚ್ ಮಾಡಿದ ತಕ್ಷಣ ಬೇರೆ ಚಾನಲ್ಗಳು ಫಸ್ಟ್ ಲಿಸ್ಟಲ್ಲಿ ಬರುತ್ತೆ. ಸೊ ನಮ್ಮದು ಹೊಸ ಚಾನಲ್ ಆಗಿರೋದ್ರಿಂದ ಸೊ ಸೊ ಯಾರ್ಯಾರೆಲ್ಲ ಚಾನಲ್ನ ನೋಡ್ತೀರಾ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ ಟಾಪಲ್ಲೇ. ಸೊ ಖಂಡಿತ ಲಿಂಕ್ ಅಲ್ಲಿ ಸಿಗುತ್ತೆ, ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನೀವು ಚಾನಲ್ಗೆ ಹೋಗ್ಬೋದು, ಓಕೆನಾ.
ಈ ಚಾನೆಲ್ನ ದಯವಿಟ್ಟು ಫಾಲೋ ಮಾಡಿ. ಆದಷ್ಟು ಚಾನೆಲ್ನ ಸುಮಾರು ಜನಕ್ಕೆ, ನಿಮ್ಗೆ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ಶೇರ್ ಮಾಡಿ. ಇದು ನನ್ನ ರಿಕ್ವೆಸ್ಟ್. ಏನಕ್ಕೆ ಅಂದ್ರೆ ಇದರಲ್ಲಿ ನಿಮ್ಗೆ ಇನ್ಫಾರ್ಮೇಶನ್ ಚೆನ್ನಾಗಿ ಸಿಗುತ್ತೆ. ಖಂಡಿತ ಕೆಲವ್ರಿಗೆ ಒಬ್ರಿಗೆ ಆ ಅಮೌಂಟ್ it ಇರುತ್ತೆ, ಅದ್ರ ಎಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಅದ್ರ ಬಗ್ಗೆ, ಗೌರ್ಮೆಂಟ್ ಸ್ಕೀಮ್ಸ್ ಬಗ್ಗೆ ಪ್ರತಿಯೊಂದು ಇದ್ರಲ್ಲಿ ಯಾವ್ದು ಸುಳ್ಳಿರಲ್ಲ. ಈ ಚಾನಲ್ ಖಂಡಿತ ಕೆಲವರು ಗಿಮಿಕ್ಗಳೆಲ್ಲ ಹಾಕ್ತಾರೆ, ಐವತ್ ಲಕ್ಷ ಸಂಪ ಸಾರಿ ಐವತ್ ಸಾವಿರ ಸಂಪಾದನೆ ಮಾಡ್ತೀನಿ, ಮೂವತ್ ಸಾವಿರ ಸಂಪಾದನೆ ಮಾಡ್ತೀನಿ, ಮನೆಯಲ್ಲೇ ಕುಳಿತು ಬಿಸ್ನೆಸ್ ಮಾಡಿ, ಅದು ಮಾಡಿ ಇದು ಮಾಡಿ. ಸೊ ಅದ್ರಲ್ಲಿ ಯಾವ್ದು ಲಾಜಿಕ್ ಇರಲ್ಲ. ಸೊ ಸುಮ್ನೆ ಏನೋ ವ್ಯೂಸ್ ಬರ್ಲಿ ಅಂತ ಹಾಕ್ತಾರೆ. ಖಂಡಿತ ಆ ತರ ಯಾವ್ದು ಉದ್ದೇಶ ಇಲ್ಲ. ಯಾರು ಬೇರೆಯವ್ರು ಮಾಡ್ತಿದ್ದಾರೆ, ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ, ಖಂಡಿತ ನೀವು ಅದನ್ನ ಫಾಲೋ ಮಾಡ್ಕೊಳ್ಬೋದು.
ಕೆಲವರು ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂತ ಇಷ್ಟಪಡ್ತಾರೆ, ಕೆಲವ್ರ ಹತ್ರ ಅಮೌಂಟಿಗೆ ಪ್ರಾಬ್ಲಮ್ ಇರುತ್ತೆ. ಸೊ ಮನೆಯಲ್ಲೇ ಕುತ್ಕೊಂಡು ಮಾಡೋದು ಹೇಗೆ ಅಥವಾ ಮನೆ ಮುಂದೆ ಕುತ್ಕೊಂಡು ಹೇಗೆ ಮಾಡೋದು ಹಾಗೆ ಸುಮಾರು ಐಡಿಯಾಸ್ ಇದೆ ನನ್ನ ಹತ್ರ, ನನ್ನ ಸರೌಂಡಿಂಗ್ ಅಲ್ಲಿ ನಡೀತಾ ಇದೆ. ಸೊ ಅದನ್ನೆಲ್ಲ ನಾನು ನೋಡಿದೀನಿ, ಕೆಲವೊಂದು ಕೂಡ ನಾನು ಮಾಡಿದೀನಿ ಕೂಡ. ಸೊ ಅದ್ರ ಬಗ್ಗೆ ಎಲ್ಲ ನಾನು ವಿ ಅಪ್ಡೇಟ್ಸ್ ಚಾನಲ್ ಅಲ್ಲಿ ನಾನು ನಿಮ್ಗೆ ನನಗಿರುವಂತ ನಾಲೆಜ್ನ ನಾನು ಖಂಡಿತ ಶೇರ್ ಮಾಡ್ತೀನಿ. ಸೊ ಹಾಗಾಗಿ ನಾನು ವಿ ಅಪ್ಡೇಟ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಆ ಹಾಗೆ ಹೇಳಿದ್ನಲ್ಲ, V Fashion ಚಾನಲ್ ಏನಾದ್ರೂ ಪ್ರಮೋಟ್ ಮಾಡ್ಬೇಕು ನಿಮ್ ಬಿಸ್ನೆಸ್ ಬಗ್ಗೆ, ನೀವು ಮಾಡ್ತಿರೋ ಕೆಲಸದ ಬಗ್ಗೆ ಅಂದ್ರೆ ಖಂಡಿತ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆಯಲ್ಲ, ಆ ನಂಬರ್ಗೆ ಮೆಸೇಜ್ ಹಾಕಿ. ಅದು ಓಕೆ, ನಾನು ಪ್ರಮೋಟ್ ಮಾಡ್ಬೋದು ಈ ಬಿಸ್ನೆಸ್ ಬಗ್ಗೆ, ಇದ್ರ ಬಗ್ಗೆ ನಾನು ನಿಮ್ಗೆ ಇನ್ಫಾರ್ಮೇಶನ್ ನಾಲ್ಕು ಜನಕ್ಕೆ ಕೊಡ್ಬೋದು ಅಂತ ಅನ್ಸಿದ್ರೆ ಖಂಡಿತ ನಾನೇ ಫೋನ್ ಮಾಡಿ ಕಾಲ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ನಾನು ಪ್ರಮೋಟ್ ಕೂಡ ಇನ್ಫಾರ್ಮೇಶನ್ ತಗೊಂಡು ಪ್ರಮೋಟ್ ಕೂಡ ಮಾಡ್ತೀನಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you, bye.